ನಮ್ಮ ಭಾಷೆಗೆ ಇತಿಹಾಸ ಇದೆ. ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡಿನಲ್ಲಿ ಹೇಳ್ತಾರೆ, ಆ ಜಲದಿಯನ್ನೇ ಜಿಗಿದ ಹನುಮನುದಿಸಿದ ನಾಡು. ರಾಮಾಯಣ ಕಾಲದಲ್ಲಿರ್ತಕ್ಕಂಥ ಹನುಮಂತ ಹುಟ್ಟಿದ್ದು ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ. ತಮ್ಮ ವಾಣಿಜ್ಯದ ಉದ್ದೇಶದಿಂದ ಭಾಷೆಯ ಬಗ್ಗೆ ಅಪಮಾನ ಮಾಡ್ತಕ್ಕಂಥದ್ದು ಅಕ್ಷಮ್ಯವಾಗಿರ್ತಕ್ಕಂಥ ಅಪರಾಧ. ಖಂಡಿತವಾಗಿ ಅವರ ವಿರುದ್ಧ ಖಂಡನೆ ಮಾಡುವುದರ ಜೊತೆಗೆ ಅವರ ಸಿನಿಮಾಗಳನ್ನು ಯಾರೂ ಕನ್ನಡಿಗರು ನೋಡಬಾರದು ಅನ್ನುವಂಥದ್ದು. ನಮ್ಮ ತಾಯಿಗೆ ಯಾರಾದರೂ ದೂಷಣೆ ಮಾಡಿದಾಗ ಅಂತಹ ವ್ಯಕ್ತಿಯನ್ನು ನಮ್ಮ ರೋಡಿನಲ್ಲೂ ಬರಬಾರ್ದು, ಆ ಥರ ದೂರ ಇಟ್ಟಿರಬೇಕು. ಹಾಗೆ ಕಮಲ್ ಹಾಸನನ್ನು ದೂರ ಇಡಬೇಕು ಅನ್ನೋದು ಸಾಹಿತ್ಯ ಪರಿಷತ್ತಿನ ಅಪೇಕ್ಷೆ. ನನ್ನ ಅವಧಿಯಲ್ಲಿ 1,60,00,000 ರೂಪಾಯಿ ದತ್ತಿಗಳು ಜಾಸ್ತಿ ಆಗಿದೆ.
ಸಾಹಿತ್ಯ ಪರಿಷತ್ತನಂಥ ಪರಿಷತ್ತಿಗೂ ಎಡಬಲದ ಈ ತಾಕಲಾಟ ಬೇಕಾ? ಸರ್, ಈಗ ಎರಡು ಪ್ರಶ್ನೆಗಳನ್ನು ನಿಮ್ಗೆ ಕೇಳಿ ಆಮೇಲೆ ನೀವು ನಿಮ್ಮ ಸಾಧನೆಯ ಒಂದು ಪಟ್ಟಿಯನ್ನು ಜನರ ಎದುರು ಇಡೋಣ. ಒಂದು, ಈಗ ಬೆಂಗಳೂರಿನಲ್ಲಿ ಈ ಉತ್ತರ ಭಾರತೀಯ ಮನಸ್ಸಿನ ದಾಳಿ ಕನ್ನಡಿಗರ ಮೇಲೆ ಆಗ್ತಾಯಿದೆ. ಒಂದು ವಿಂಗ್ ಕಮಾಂಡರ್ದು ಒಂದು ಘಟನೆ ಆಯಿತು.
ನೋಡಿದೆ.
ಈಗ ಮೊನ್ನೆ ಒಂದು ಹುಡುಗಿ ಚಪ್ಪಲಿಯಲ್ಲಿ ಒಬ್ಬ ರಿಕ್ಷಾ ಡ್ರೈವರಿಗೆ ಹೊಡೆದಿದ್ದಾರೆ, ಅದು ಈಗ ಕೇಸಾಗಿದೆ ಇತ್ಯಾದಿ. ಈ ಥರ ಕನ್ನಡಿಗರ ಮೇಲೆ ಒಂದು ಆಕ್ರಮಣಶೀಲತೆ ಹೊರ ರಾಜ್ಯದವರಿಂದ ಆಗ್ತಾ ಇದೆ. ಇದಕ್ಕೆ ಏನು ಸರಿ ಪರಿಷತ್ತಿನ ಪ್ರತಿಕ್ರಿಯೆ?
ಖಂಡಿತವಾಗಿಯೂ ಇದನ್ನು ಅತ್ಯಂತ ಕಠಿಣವಾಗಿರ್ತಕ್ಕಂಥ ಶಬ್ದಗಳಲ್ಲಿ ನಾನು ಖಂಡಿಸ್ತೀನಿ. ಇದು ಹಿಂಸೆ ಇದೆಯಲ್ಲ, ಕಾನೂನನ್ನು ಕೈಗೆ ತಗೊಳ್ತಕ್ಕಂಥದ್ದು, ಇದು ಹೇಡಿಗಳ ಲಕ್ಷಣ. ಇದು ಅವರೆಲ್ಲ ಹೇಡಿಗಳು. ಆದರೆ ಹಾಗಂತೇಳ್ಬಿಟ್ಟು ನಾವು ಸುಮ್ಮನೆ ಕೂತ್ಕೊಳ್ಳೋಗಿಲ್ಲ, ಅವರಿಗೆ ತಕ್ಕ ಪಾಠ ಕಲಿಸಲೇಬೇಕು. ಈ ಥರ ಎಲ್ಲರೂ ಘಟನೆಗಳು ನಡೆದಾಗ ಕಠಿಣವಾಗಿರ್ತಕ್ಕಂಥ ಕ್ರಮವನ್ನು ಪೊಲೀಸರು ಕೈಗೊಳ್ಳಬೇಕು. ಬೇಲ್ ಸಿಗೋ ಸೆಕ್ಷನ್ ಅಲ್ಲ, ಬೇಲ್ ಸಿಗದೇ ಇರತಕ್ಕಂಥ ಸೆಕ್ಷನ್ನಲ್ಲಿ ಅವರ ಮೇಲೆ ಕಠಿಣವಾಗಿರ್ತಕ್ಕಂಥ ಕ್ರಮ ತೆಗೋಬೇಕು. ಯಾಕಂದರೆ ಇದು ಕಾನೂನನ್ನು ಕೈ ತೆಗೆದುಕೊಂಡು ಮಾಡಿದಾಗ ಕಾನೂನು ಕ್ರಮ ಇದೆ. ಹಾಗಾಗಿ ಸರ್ಕಾರ ಮತ್ತು ಪೊಲೀಸ್ ಇಲಾಖೆಯವರು ಕಠಿಣವಾಗಿರ್ತಕ್ಕಂಥ ಕ್ರಮವನ್ನು ನಾವು ತಗೋಬೇಕು ಅಂಥೇಳಿ ನಾನು ಆಗ್ರಹವನ್ನು ಪಡಿಸ್ತೀನಿ. ಎರಡನೇದಾಗಿ, ಇಂಥ ಘಟನೆಗಳು ಆಗಬಾರ್ದು. ಪಾಪ ಆಟೋ ರಿಕ್ಷಾ ಡ್ರೈವರ್ ಮೇಲೆ ಅವನ ಜೀವನಕ್ಕೋಸ್ಕರವಾಗಿ ಅವನು ಆಟೋ ರಿಕ್ಷಾ ಕೆಲಸವನ್ನು ಮಾಡ್ತಕ್ಕಂಥವನು ಬಡವ, ಅವ್ರಿಗೆ ಏನಂದರೆ ಧ್ವನಿನೇ ಇಲ್ಲದೆ ಇರ್ತಕ್ಕಂಥವ್ರು, ಅಂಥವ್ರ ಮೇಲೆ ನೀವು ರೋಷವನ್ನು ತೋರಿಸ್ತೀರಾ, ನಿಮ್ಮ ಪೌರುಷವನ್ನು ತೋರಿಸ್ತೀರಾ ಅಂದರೆ ಇದು ಯಾವುದಿದು?
ಚಪ್ಪಲಿ
ಹಾಗಾಗಿ ಇದನ್ನು ಸಾಹಿತ್ಯ ಪರಿಷತ್ತು ಅತ್ಯಂತ ಕಠಿಣವಾಗಿರ್ತಕ್ಕಂಥ ಶಬ್ದಗಳಲ್ಲಿ ಖಂಡಿಸುತ್ತೆ ಮತ್ತು ಪೊಲೀಸ್ ಇಲಾಖೆ ಕಠಿಣವಾಗಿರ್ತಕ್ಕಂಥ ಕ್ರಮವನ್ನು ಕೂಡಲೇ ಕೈಕೋಬೇಕು ಅನ್ನುವಂಥದ್ದು. ಇವತ್ತು CCTV ಕ್ಯಾಮ್ರಾಗಳಿದೆ, ಎಲ್ಲ ಕಡೆ ಇದೆ, ಬೇಗ ಬೇಗ ಕಂಡುಹಿಡಿಯೋಕ್ಕಾಗತ್ತೆ ಅವು ಎಲ್ಲ.
ಹೌದು, ಅವನು ಅದನ್ನು ಹೇಳ್ದ, CCTV camera check ಮಾಡಿ, ನನ್ನಿಂದ ತಪ್ಪಾದರೆ ನಾನು ಅವ್ರು ಹೇಳಿದ್ದನ್ನು ಕೇಳ್ತೇನೆ ಅಂತ.
ಹೌದು ಹೌದು. ಅದು ಆಮೇಲೆ ಎರಡನೇದಾಗಿ ಸತ್ಯಾಸತ್ಯ ನಮಗೆ ಗೊತ್ತಿರಲ್ಲ. CCTV ಕ್ಯಾಮ್ರಾದಲ್ಲಿ ಬಂದಾಗಲೇ ಸತ್ಯಾಸತ್ಯದ ಆಧಾರದ ಮೇಲೆ ಅವ್ರಿಗೆ ಮಾಡಲೇಬೇಕು, ಕಠಿಣವಾಗಿರ್ತಕ್ಕಂಥ ಕ್ರಮ ಕೈಗೊಳ್ಳಲೇಬೇಕು.
ಈಗ ಕಮಲ್ ಹಾಸನ್ ವಿವಾದ ಆಗ್ತಾ ಇದೆ, ತಮಿಳಿನಿಂದ ಕನ್ನಡ ಹುಟ್ಟಿದ್ದು ಅಂತ.
ಇದು ಓದ್ಕೊಳ್ಳೋದೆ, ನಾನು ಅದನ್ನೇ ಹೇಳ್ತಾ ಇರೋದು. ನಮ್ಮ ಭಾಷೆಗೆ ಇತಿಹಾಸ ಇದೆ. ಹುಯಿಲ್ಗೋಳ ನಾರಾಯಣರಾಯರು ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡಿನಲ್ಲಿ ಹೇಳ್ತಾರೆ, ಆ ಜಲದಿಯನ್ನೇ ಜಿಗಿದ ಹನುಮನುದಿಸಿದ ನಾಡು. ರಾಮಾಯಣ ಕಾಲದಲ್ಲಿರ್ತಕ್ಕಂಥ ಹನುಮಂತ ಹುಟ್ಟಿದ್ದು ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ. ಇನ್ನೊಂದು ಪರಶುರಾಮ ನಮ್ಮನ ಬೀಡು ಅಂತ. ಪರಶುರಾಮನ ಅಮ್ಮ ಅಂದರೆ ಎಲ್ಲಮ್ಮ, ಎಲ್ಲಮ್ಮನ ಊರಿದ್ದು, ಅದು ಇತಿಹಾಸ ಇದೆ. ಅಂತಹ ಇತಿಹಾಸವನ್ನು ಹೊಂದಿರತಕ್ಕಂತಹ ಕನ್ನಡ ನಾಡು, ಕನ್ನಡದ ಭಾಷೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಎಲ್ಲೋ ಅಜ್ಞಾನವನ್ನು ತೋರಿಸಿರ್ತಕ್ಕಂಥದ್ದು ಅಂತ ಒಂದು ಕಡೆ ಆದರೆ, ಇನ್ನೊಂದು ಕಡೆ ಅವರ ಸಿನಿಮಾ ಹೋಗಬೇಕು ಅಂತ ವಿವಾದ, ಅಂದರೆ ಅದಕ್ಕೆ ಪ್ರಚಾರ ಸಿಗಬೇಕು, ವಿವಾದಗಳಲ್ಲಿ ಅದನ್ನು ಸಿಲುಕ್ಸಾಕಿದ್ದಾರೆ, ಎಲ್ಲೋ ಒಂದು ಕಡೆ ಪ್ರಚಾರ ಸಿಗತ್ತೆ ಅನ್ನುವಂಥದ್ದು. ನನಗನ್ಸೋ ಮಟ್ಟಿಗೆ ಈ ವಿವಾದಗಳು ಅವ್ರಿಗೂ ಸಹಿತ ಬಹಳ ಪ್ರತಿನಿತ್ಯವೂ ಇರ್ತಕ್ಕಂಥದ್ದು ಅನ್ನೋ ಅಂಥ ಮಟ್ಟಿಗೆ ಅದು.
ಅಲ್ಲ, ಅವರ ಜೀವನ ಪೂರ್ತಿ ಇದೆ ಅದು.
ಹಾಗಾಗಿ ಇದು ತಮ್ಮ ವಾಣಿಜ್ಯದ ಉದ್ದೇಶದಿಂದ ಭಾಷೆಯ ಬಗ್ಗೆ ಅಪಮಾನ ಮಾಡ್ತಕ್ಕಂಥದ್ದು ಅಕ್ಷಮ್ಯವಾಗಿರ್ತಕ್ಕಂಥ ಅಪರಾಧ. ಸಾಹಿತ್ಯ ಪರಿಷತ್ತು ಖಂಡಿತವಾಗಿ ಅವರ ವಿರುದ್ಧ ಖಂಡನೆ ಮಾಡುವುದರ ಜೊತೆಗೆ ಅವರ ಸಿನಿಮಾಗಳನ್ನು ಯಾರೂ ಕನ್ನಡಿಗರು ನೋಡಬಾರದು ಅನ್ನುವಂಥದ್ದು. ನಮ್ಮ ಮೇಲೆ ಅಭಿಮಾನ ಇರಬೇಕು, ನಮ್ಮ ಭಾಷೆಯ ಮೇಲೆ ಅಭಿಮಾನ ಇರಬೇಕು, ನಮ್ಮ ತನದ ಮೇಲೆ ಅಭಿಮಾನ ಇರಬೇಕು, ನಮ್ಮ ಅಸ್ಮಿತೆಯ ಮೇಲೆ ಅಭಿಮಾನ ಇರಬೇಕು. ನಮ್ಮ ತಾಯಿಗೆ ಯಾರಾದರೂ ದೂಷಣೆ ಮಾಡಿದಾಗ ಅಂತಹ ವ್ಯಕ್ತಿಯನ್ನು ನಮ್ಮ ರೋಡಿನಲ್ಲೂ ಬರಬಾರ್ದು, ಆ ಥರ ದೂರ ಇಟ್ಟಿರಬೇಕು. ಹಾಗೆ ಕಮಲ್ ಹಾಸನನ್ನು ದೂರ ಇಡಬೇಕು ಅನ್ನೋದು ಸಾಹಿತ್ಯ ಪರಿಷತ್ತಿನ ಅಪೇಕ್ಷೆ, ಕನ್ನಡದ ಹಿತದೃಷ್ಟಿಯಿಂದ.
ಈಗ ನಿಮ್ಮ ಮೇಲೆ ಆಪಾದನೆ ಮಾಡುವವರ ಆಪಾದನೆಗೆ ಅನುಸರಿಸಿ ಅಂತ ನಾನು ಕೇಳ್ತಾ ಇಲ್ಲ. ನಿಮ್ಮ ನಡಾವಳಿಗಳು, ನಿಮ್ಮ ಕಾರ್ಯವೈಖರಿ, ನಿಮ್ಮ ಭಾಷೆ, ನಿಮ್ಮ ಧ್ವನಿ ಇವೆಲ್ಲವನ್ನೂ ಅವರು ಆಕ್ಷೇಪಿಸ್ತಾ ಇದ್ದಾರೆ. ಒಂದು ಅದಿರಲಿ, ಅದಕ್ಕೆ ಈಗಾಗಲೇ ನೀವು ಒಂದಿಷ್ಟು ವಿವರಗಳನ್ನು ಕೊಟ್ಟಿದ್ದೀರಿ. ನೀವು ಬಂದಂಥ ಈ 3 ವರ್ಷದಲ್ಲಿ, ಇನ್ನು ಉಳಿದಂಥ ಅವಧಿಯಲ್ಲಿ ನೀವು ಸಾಹಿತ್ಯ ಪರಿಷತ್ತು ನೀವು ಬಂದಾಗ ಹೇಗಿತ್ತು, ಈ 3 ವರ್ಷದ ಅವಧಿಯಲ್ಲಿ ಏನಾಗಿದೆ?
ಮೊದಲನೇದಾಗಿ ನಾನು ತಮಗೆ ಹೇಳಿದೆ, ಒಂದು ನಿರ್ದಿಷ್ಟವಾಗಿರ್ತಕ್ಕಂಥ ಗುರಿಯೊಂದಿಗೆ ನಾನು ಇಲ್ಲಿ ಬಂದಿದ್ದೀನಿ.
ಪ್ರಣಾಳಿಕೆ ಅಂತ ಹೇಳಿದೆ. ಪ್ರಣಾಳಿಕೆಯಲ್ಲಿ ನಾನು ಮುಂದೆ ಏನು ಮಾಡ್ತೀನಿ ಅನ್ನುವಂಥದ್ದನ್ನು ಮತದಾರರ ಎದುರುಗಡೆ ಹೋಗಿ ವಿವರಣೆ ಕೊಟ್ಟಾಗ ಆ ಪ್ರಣಾಳಿಕೆ ಆಧಾರದ ಮೇಲೆ ನನಗೆ ಮತವನ್ನು ಮಾಡಿದರು. ಮೊದಲನೇದಾಗಿ ಹೇಳಿದ್ದೆ, 1,000 ರೂಪಾಯಿ ಆಜೀವ ಸದಸ್ಯರ ಶುಲ್ಕವನ್ನು 250 ರೂಪಾಯಿ ಇಳಿಸ್ತೀನಿ ಅಂತ ಹೇಳಿದೆ. ಅದನ್ನು ಇಳಿಸಿದೆ. ಹೇಗೆ ದೂರದರ್ಶನವನ್ನು ಸಮೀಪ ದರ್ಶನ ಮಾಡಿದೆ, ಕನ್ನಡ ಸಾಹಿತ್ಯ ಪರಿಷತ್ತು ಜನಸಾಮಾನ್ಯರ ಪರಿಷತ್ತಾಗಬೇಕು ಅನ್ನುವಂಥದ್ದು ಸ್ಪಷ್ಟವಾಗಿರ್ತಕ್ಕಂಥ ಗುರಿ. ಹಾಗಾಗಿ 250 ರೂಪಾಯಿಯನ್ನು ಕೆಳಗಡೆ ಮಾಡಿ ಜನಸಾಮಾನ್ಯರೂ ಸಹ ಸಾಹಿತ್ಯ ಪರಿಷತ್ತಿಗೆ ಸದಸ್ಯರಾಗಬೇಕು, ಇದು ನಮ್ಮ ಪರಿಷತ್ತು ಅನ್ನುವಂಥ ಭಾವನೆಯಿಂದ. ಎರಡನೇದಾಗಿ, ಮುಂಚೆ ಸದಸ್ಯತ್ವ ಸಿಗಬೇಕಾದ್ರೆ ಭಾಳ ಕಷ್ಟಪಡ್ತಾಯಿದ್ರು. ಇಲ್ಲಿಗೆ ಬರೋದು, ಅರ್ಜಿ ಇಟ್ಕೊಳ್ಳೋದು, ಅರ್ಜಿಯಲ್ಲಿ ಒಬ್ಬ ಅದನ್ನು ರೆಕಮೆಂಡ್ ಮಾಡಬೇಕು, ಅನುಮೋದಿಸಬೇಕು, ಇವೆಲ್ಲ ಇತ್ತು. ಈಗ ನಾನು ಅದು ಬಂದ ಮೇಲೆ ಸಂಪೂರ್ಣವಾಗಿ ಸರಳೀಕರಣವನ್ನು ಮಾಡಿದ್ದೇನೆ. ಆ್ಯಪ್ ಮುಖಾಂತರವೇ ಮಾಡಬೇಕು, ಮನೆಯಲ್ಲಿ ಕೂತ್ಕೊಂಡು ನೀವು ಮಾಡೋದು. ಇವತ್ತು ಸಾವಿರಾರು ಜನ, 5 ಲಕ್ಷ ಜನ ಇವತ್ತಾಗಿದ್ದಾರೆ. ನಾನು ಇನ್ನು 5 ಲಕ್ಷ, ಒಟ್ಟು 1 ಕೋಟಿ ಸದಸ್ಯತ್ವವನ್ನು ಮಾಡಬೇಕು ಅಂತ ಇದ್ದೀನಿ. ಆದರೆ ಚುನಾವಣೆ ಹಿನ್ನೆಲೆಯಲ್ಲಿ ಅಷ್ಟು ಮಾಡಿದಾಗ ಚುನಾವಣೆ ನಡೆಸೋದಕ್ಕೆ ಎಲ್ಲೋ ಒಂದು ಕಡೆ ಇದು ಪ್ರಾಯೋಗಿಕವಾಗಿರೋದ್ರಿಂದ ನೀವು ಕಡಿಮೆ ಮಾಡಿ ಆಮೇಲೆ ಮತ್ತೆ ಮತ್ತೆ ಹೋಗಿ ಅಂತ ಹೇಳಿದ್ದಾರೆ. ಹಾಗಾಗಿ ಸದಸ್ಯತ್ವವನ್ನು 1 ಕೋಟಿ ಮಾಡಬೇಕು ಅನ್ನುವಂಥದ್ದು ಈಗ ಎಷ್ಟು ಆಗುತ್ತೆ ಅಷ್ಟು ಜಾಸ್ತಿ ಮಾಡ್ತಕ್ಕಂಥದ್ದು. ಕಟ್ಟಡ ಇದು ಪಾರಂಪರಿಕವಾಗಿರ್ತಕ್ಕಂಥ ಕಟ್ಟಡ. ಇಲ್ಲಿ ಬಂದಾಗ ನನಗೆ ನಿಜವಾಗ್ಲೂ ಹೇಳ್ತೀನಿ, ನಾನು ಕರೋನಾದಲ್ಲಿ ಆಸ್ಪತ್ರೆಯಲ್ಲಿ ಹೋಗಿ ಬಂದಿರತಕ್ಕಂಥವ್ನು. ಇಲ್ಲಿ ಬಂದಾಗ ನನಗೆ ಶೌಚಾಲಯಕ್ಕೆ ಹೋಗ್ಬೇಕಾದ್ರೆ ಭಯ ಆಗಿರೋದು. ಶೌಚಾಲಯದಿಂದ ಹಿಡ್ಕೊಂಡು ಎಲ್ಲವನ್ನೂ ಸಹಿತ ನಾವು ನವೀಕರಣವನ್ನು ಮಾಡಿದ್ದೀವಿ. ನೀವು ಇವತ್ತು ನೋಡಿ. ಜೊತೆಗೆ ಸಾರ್ವಜನಿಕವಾಗಿರ್ತಕ್ಕಂಥ ಸಾಮಾಜಿಕ ಹೊಣೆಗಾರಿಕೆಯಲ್ಲಿ ನಾವು ಅನೇಕರಿಂದ ದುಡ್ಡನ್ನು ತೆಗೆದುಕೊಂಡಿದ್ದೀವಿ. ಉದಾಹರಣೆಗೆ ಅಪೆಕ್ಸ್ ಬ್ಯಾಂಕಿಂದ, ಮತ್ತು ಕರ್ನಾಟಕ ಬ್ಯಾಂಕಿಂದ, ಜೊತೆಗೆ MP ಫಂಡಿಂದ ನಮಗೆ ಸುಮಾರು 40 ಲಕ್ಷ ರೂಪಾಯಿಯ ಕಂಪ್ಯೂಟರ್ಗಳನ್ನು MP ಫಂಡಿಂದ ಕೊಟ್ಟಿರೋದು. ಇನ್ನೂ ಒಂದು ವಿಚಿತ್ರ ಅಂದರೆ ಇನ್ಕಮ್ ಟ್ಯಾಕ್ಸ್ ರಿಟರ್ನ್, ಇನ್ಕಮ್ tax ನಮ್ಮನ್ನು ಇದು ನಮ್ಮ ಸಂಸ್ಥೆಯಿಂದ ಹಿಡಿದಿರ್ತಾರಲ್ಲ, ಅದು ಅಲ್ಲೇ ಇತ್ತು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟಲ್ಲಿ. ಅದರ ಬಡ್ಡಿ ಸಮೇತವಾಗಿ ನಾನು ವಾಪಸ್ ತೊಗೊಂಡೆ. ಆ ಬಂದಿರತಕ್ಕಂಥ ದುಡ್ಡಿನಿಂದ ಇವತ್ತು ಕಟ್ಟಡದ ನವೀಕರಣವನ್ನು ಮಾಡಿದ್ವಿ. ಭುವನೇಶ್ವರಿಯ ಪುತ್ಥಳಿಯನ್ನು ಸ್ಥಾಪನೆ ಮಾಡಿದ್ದೀವಿ. ಭುವನೇಶ್ವರಿ ಕನ್ನಡದ ಆರಾಧ್ಯ ದೈವ, ಸರ್ಕಾರನೂ ಮಾಡಿದೆ. ಆದರೆ ನನಗೆ ಎಂತಹ ದೌರ್ಭಾಗ್ಯದ ಸನ್ನಿವೇಶಗಳನ್ನು ಎದುರಿಸಬೇಕು ಅಂದರೆ ಕೋಡಿ ಹೊಸಳ್ಳಿ ರಾಮಣ್ಣ ಅನ್ನುವಂಥವ್ರು, ಇವರು ಸಹಿತ ಆ ಗುಂಪಿನಲ್ಲಿದ್ದಾರೆ. ಭುವನೇಶ್ವರಿ ಒಂದು ಧರ್ಮದ ಸಂಕೇತ ಅಂಥೇಳಿ ಅದರ ಬಗ್ಗೆ ಟೀಕೆಯನ್ನು ಮಾಡಿದರು. ನೋಡಿ, ಸ್ವಾಭಿಮಾನದ ಸಂಕೇತವಾಗಿರ್ತಕ್ಕಂಥ ತಾಯಿ ಭುವನೇಶ್ವರಿ ಕನ್ನಡಿಗರ, ಎರಡನೇದಾಗಿ ಕನ್ನಡಿಗರ ಆರಾಧ್ಯ ದೇವತೆ. ಇವರು ಒಂದು ಧರ್ಮಕ್ಕೆ ಅನ್ನುವಂಥದ್ದನ್ನು ಸೀಮಿತಗೊಳಿಸೋಕ್ಕೆ ಹೊರಟಿರ್ತಕ್ಕಂಥದ್ದು ಕೋಡಿ ಹೊಸಳ್ಳಿ ರಾಮಣ್ಣ. ಹಾಗಾಗಿ ಇದೆಲ್ಲವೂ ಸಹಿತ ಭುವನೇಶ್ವರಿ ಪುತ್ಥಳಿ ಆಯಿತು, ನಾಲ್ವಡಿಯವ್ರದ್ದಾಯಿತು, ಈಗ ಪಂಪನ ಪುತ್ಥಳಿ ತಯಾರಿದೆ, ಅದು ಅನಾವರಣದಕ್ಕೋಸ್ಕರ. ಇವೆಲ್ಲವೂ ಸಹಿತ ಕನ್ನಡದ ಬಗ್ಗೆ ಗೌರವವನ್ನು ಹೆಚ್ಚಿಸ್ತಕ್ಕಂಥ ಸಂಕೇತಗಳಾಗಿರ್ತಕ್ಕಂಥ. ಇಲ್ಲಿ ಬಂದಾಗ ಇವನ್ನೆಲ್ಲ ನೋಡಿದಾಗ ಎಲ್ಲೋ ಒಂದು ರೀತಿಯಲ್ಲಿ ನಮಗೆ ಉತ್ಸಾಹ ಹೆಚ್ಚಿಗೆ ಆಗಬೇಕು, ಅಭಿಮಾನ ಹೆಚ್ಚಿಗೆ ಆಗಬೇಕು ಅನ್ನುವಂಥದ್ದು. ಇದರ ಜೊತೆಗೆ ಸಾಹಿತ್ಯ ಸಮ್ಮೇಳನಗಳು ನನ್ನ ಅವಧಿಯಲ್ಲಿ 2 ಸಮ್ಮೇಳನ ಆಗಿದ್ದು. ಕರೋನಾ ಆದ ಮೇಲೆ ಹಾವೇರಿ ಸಮ್ಮೇಳನದಲ್ಲಿ ಎಷ್ಟು ಜನ ಬರ್ತಾರೆ ಅಂತ ಗೊತ್ತಿರಲಿಲ್ಲ, ಸವಾಲಾಗಿತ್ತು. ಲಕ್ಷಗಟ್ಟಲೆ ಜನ ಬಂದರು. 138 ಎಕರೆ ಜಾಗದಲ್ಲಿ ನಾವು ಅದನ್ನು ಮಾಡಿದ್ವಿ. ಲಕ್ಷಾಂತರ ಜನ ಬಂದರು. ಧೂಳು ರಹಿತವಾಗಿರ್ತಕ್ಕಂಥ, ಪ್ಲಾಸ್ಟಿಕ್ ರಹಿತವಾಗಿರ್ತಕ್ಕಂಥದ್ದು ಮಾಡಿದ್ವಿ. ಜೊತೆಗೆ ಹಾವೇರಿ ಜಿಲ್ಲೆ ನಂದು ಮತ್ತು ಆಗಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಬೊಮ್ಮಾಯಿಯವರ ತವರು ಜಿಲ್ಲೆ, ಸಂತ ಶಿಶುನಾಳ ಶರೀಫರು, ಅದಾದಮೇಲೆ ಸರ್ವಜ್ಞ ಕನಕದಾಸರು, ಮೊದಲನೇ ಬಾರಿಗೆ ಮೂರು ಕನ್ನಡದ ಅಸ್ಮಿತೆಗಳ ಹೆಸರುಗಳನ್ನು ನಾವು ಇಟ್ವಿ ನಮ್ಮ ವೇದಿಕೆಗೆ. ಹೊಸ ಹೊಸತನವನ್ನು ತಂದ್ವಿ. ವಿಚಾರಗೋಷ್ಠಿಯಲ್ಲಿ ವೈವಿಧ್ಯಮಯವಾಗಿರ್ತಕ್ಕಂಥ ವಿಚಾರಗೋಷ್ಠಿ ಜೊತೆಗೆ ಎಲ್ಲಕ್ಕಿಂತ ಹೆಚ್ಚಿನದಾಗಿ ಎಷ್ಟನೆಯ ಸಮ್ಮೇಳನ ಇರುತ್ತೆ ಅಷ್ಟು ಪುಸ್ತಕಗಳನ್ನು ತಂದ್ವಿ. 86 ಪುಸ್ತಕ ಅಲ್ಲಿ, 87 ಪುಸ್ತಕ ಮಂಡ್ಯದಲ್ಲಿ. ಪುಸ್ತಕ ಪ್ರಕಟಣೆಗಳನ್ನು ಮಾಡ್ತೀವಿ. ಯಾವ ಪುಸ್ತಕಗಳಿಗೆ ಬೇಡಿಕೆ ಇತ್ತು ಅದು ಮರುಮುದ್ರಣವನ್ನು ಮಾಡ್ತಾಯಿದ್ದೀವಿ. ಜೊತೆಗೆ ಎಲ್ಲಕ್ಕಿಂತ ಹೆಚ್ಚಿನದಾಗಿ ಎಲ್ಲೋ ಒಂದು ಹೊಸತನ ತರಬೇಕಲ್ಲ. ಸಾಹಿತ್ಯ ಸಮ್ಮೇಳನದಲ್ಲಿ ಮೊದಲನೇ ಬಾರಿಗೆ ಕಿಟ್ಟಲ್ ಅವರ ಮೊಮ್ಮಗಳು ಬಂದರು. ಈಗ ನಾವು ಬಳ್ಳಾರಿಯಲ್ಲಿ ಮಾಡ್ತಕ್ಕಂಥದ್ದು ಸಮ್ಮೇಳನಕ್ಕೆ ಸರ್ ಥಾಮಸ್ ಮನ್ರೋ ಅವರ ವಂಶದವರು ಬರ್ತಾ ಇದ್ದಾರೆ, ಅವ್ರನ್ನ ಕರ್ಕೊಂಡ್ಬರ್ತಾ ಇದ್ವಿ. ಹಾಗಾಗಿ ಆ ಕೊಂಡಿಗಳು ಎಲ್ಲೋ ಕಳಚಿ ಹೋಗಿರ್ತಕ್ಕಂಥ ಕೊಂಡಿಗಳನ್ನು ಮತ್ತೆ ಸೇರಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ವಿ. ಹೊಸ ಹೊಸತನವನ್ನು ತರ್ತಕ್ಕಂಥದ್ದು. ಜೊತೆಗೆ ನಮ್ಮ ಪುಸ್ತಕ ಮಾರಾಟ ಮಳಿಗೆಗೆ ನಾವು ಗಳಗನಾಥರ ಹೆಸರನ್ನು ಹೇಳಿದ್ವಿ. ಮೇಲ್ಗಡೆ ನವೀಕರಣವಾಗಿರ್ತಕ್ಕಂಥದ್ದು ಕುವೆಂಪು ಅವರು. ಜೊತೆಗೆ ಮೊದಲನೇ ಬಾರಿಗೆ ಹರ್ಮನ್ ಮೋಗ್ಲಿಂಗ್ ಅವರ ಹೆಸರಿನಲ್ಲಿ, ಯಾಕಂದರೆ ಕನ್ನಡದ ಪತ್ರಿಕೆಗಳು ಪ್ರಾರಂಭವಾಗಿರೋದು ಮಾಧ್ಯಮ ಅಂದರೆ ನಮ್ಮ ಪತ್ರಿಕೋದ್ಯಮ ಪ್ರಾರಂಭವಾಗಿದ್ದು ಹರ್ಮನ್ ಮೋಗ್ಲಿಂಗ್ ಅಂತ, ಅವರ ಹೆಸರಿನಲ್ಲಿ ಒಂದು ಚಿಕ್ಕ ಸ್ಟುಡಿಯೋನ ಮಾಡಿದ್ದೀವಿ.
ಹೊಸ ಹೊಸತನವು ಎಲ್ಲವೂ ಸಹಿತ ನಮ್ಮಲ್ಲಿ ನಡೀತಾನೇ ಇದೆ ಅಂತಕ್ಕಂಥದ್ದು. ಒಟ್ಟು ಇದು ನಿರಂತರವಾಗಿರ್ತಕ್ಕಂಥ ಚಟುವಟಿಕೆ, ಎಲ್ಲೋ ಒಂದು ಕಡೆ ಮಾಡಿ ನಿಲ್ಲಿಸ್ತಕ್ಕಂಥದ್ದಲ್ಲ. ಹಾಗಾಗಿ ಪ್ರತಿದಿನವೂ ಸಹಿತ ಹೊಸ ಹೊಸ ಚಟುವಟಿಕೆಗಳು ನಡೀತಾ ಇದೆ. ದತ್ತಿ ಪ್ರಶಸ್ತಿಗಳು ನನ್ನ ಅವಧಿಯಲ್ಲಿ 1,60,00,000 ರೂಪಾಯಿ ದತ್ತಿಗಳು ಜಾಸ್ತಿ ಆಗಿದೆ. ವಿಶ್ವಾಸ, ಸಾಹಿತ್ಯ ಪರಿಷತ್ತಿನ ಮೇಲೆ ವಿಶ್ವಾಸ ಹೆಚ್ಚಿಗೆ ಆಗಿದೆ. ದತ್ತಿ ಪ್ರಶಸ್ತಿಗಳನ್ನು ಯಾವ ಉದ್ದೇಶಕ್ಕಾಗಿ ಇಟ್ಟಿದ್ದಾರೆ ಆ ಉದ್ದೇಶವನ್ನು ನೆರವೇರಿಸ್ತಾರೆ ಇವರು, ಸರಿಯಾದ ಸಮಯದಲ್ಲಿ ಮಾಡ್ತಾ ಇದ್ದಾರೆ ಅನ್ನುವಂತಹ ಆ ನಂಬಿಕೆ ಬಂದಿದೆ. ಹಾಗಾಗಿ ಇವೆಲ್ಲವೂ ಸಹಿತ ಪಟ್ಟಿ ಮಾಡ್ತಾ ಹೋದರೆ ನಿಮಗೂ ಇನ್ನೂ ಸಮಯ ಕಡಿಮೆ ಇದೆ. ಹಾಗಾಗಿ ಒಂದು ಏನಂದರೆ ಪ್ರಗತಿಯ ಹಾದಿಯಲ್ಲಿದೆ, ಬದಲಾವಣೆಯ ಹಾದಿಯಲ್ಲಿದೆ. ಹೇಗೆ ದೂರದರ್ಶನವನ್ನು ಬದಲಾವಣೆ ಮಾಡಿದೆ, ಸಾಹಿತ್ಯ ಪರಿಷತ್ತಿನಲ್ಲಿ ಏನೇ ವಿರೋಧಗಳು ಬಂದರೂ ಸಹ ಬದಲಾವಣೆ ಕಾರ್ಯ ನಮ್ಮ ಕರ್ತವ್ಯ. ನಮ್ಮ ಕರ್ತವ್ಯವನ್ನು ನಾವು ಎಲ್ಲೋ ಒಂದು ಸ್ಥಾನ ಅಂದರೆ ಸ್ಥಾನವನ್ನು ತೆಗೆದುಕೊಂಡು ಹೋಗ್ಬೋದು ಹೊರತು ಮಾನ ತೆಗೆದಕ್ಕಾಗೋದಿಲ್ಲ. ಮಾನ ನಮಗೆ ಗಳಿಸಿರ್ತಕ್ಕಂಥ ಪ್ರತಿಷ್ಠೆಯನ್ನು ಗಳಿಸಿರ್ತಕ್ಕಂಥ, ಗೌರವವನ್ನು ಗಳಿಸಿರ್ತಕ್ಕಂಥ, ಘನತೆಯನ್ನು ಗಳಿಸಿರ್ತಕ್ಕಂಥದ್ದು ಸಾಹಿತ್ಯ ಪರಿಷತ್ತು ಗೌರವವನ್ನು ಗಳಿಸಿರ್ತಕ್ಕಂಥದ್ದು. ಆ ಗೌರವವನ್ನು ಯಾರೂ ಕಿತ್ಕೊಳ್ಳೋಕ್ಕೂ ಆಗೋದಿಲ್ಲ, ತೆಗೆದಕ್ಕೂ ಆಗೋದಿಲ್ಲ. ಹಾಗಾಗಿ ನಾವು ಇನ್ನೂ ಹೆಚ್ಚಿನ ಚಟುವಟಿಕೆಗಳಿಂದ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಾಹಿತ್ಯಿಕ ಸಾಂಸ್ಕೃತಿಕವಾಗಿರ್ತಕ್ಕಂಥ ನಮ್ಮ ಅಸ್ಮಿತೆಯನ್ನು ಬೆಳೆಸ್ತಕ್ಕಂಥ ಕೆಲಸವನ್ನು ಯಾವುದೇ ಸಂಕೋಚವಿಲ್ಲದೆ, ಭಯ ಇಲ್ಲದೆ, ಟೀಕೆಗಳು ಬರುತ್ತೆ ಅನ್ನುವಂಥ ಹಿಂಜರಿತ ಇಲ್ಲದೆ, ಪಲಾಯನವಾದವನ್ನು ಮಾಡದೆ ಮಾಡ್ತಕ್ಕಂಥದ್ದು ನಮ್ಮ ನಿರ್ದಿಷ್ಟವಾಗಿರ್ತಕ್ಕಂಥ ಗುರಿ ಅನ್ನೋದು.
ಈ ಕಿರುಕುಳ ಅಥವಾ ಈ ಆಪಾದನೆಗಳು, ಈ ಶಕ್ತಿಗಳು ನಿಮ್ಮ ಮೇಲೆ ಮತ್ತೆ ನಿರಂತರವಾಗಿ ಅದನ್ನು ದಾಳಿ ಮುಂದುವರಿಸ್ತವೆ ಅನ್ನೋ ನಿರೀಕ್ಷೆಯು ನನಗಿದೆ ಅಂತ ಅನಿಸ್ತದೆ. ಅದಕ್ಕೇನು ಮುಂದೆ?
ಈಗ ನೀವು ಒಂದು ಸೇತುವೆಯನ್ನು ದಾಟಬೇಕಾದ್ರೆ ಆ ಸೇತುವೆ ಹತ್ತಿರ ಬರಬೇಕು. ಆ ದೇಶ ಹತ್ತಿರ ಬಂದಾಗ ನೋಡೋಣ ಏನೇನಾಗತ್ತೆ ಅಂತ. ಹಾಗಂತೇಳ್ಬಿಟ್ಟು ಅವ್ರು ಮಾಡ್ತಾರೆ ಅಂತೇಳ್ಬಿಟ್ಟು ನಾನು ಪಲಾಯನವಾದ ಮಾಡೋದಿಲ್ಲ ಅಂತ ಹೇಳಿದ್ನಲ್ಲ. ನಾನು ಭಾರತೀಯ ಸೈನಿಕ ಇದ್ದ ಹಾಗೆ ಏನಾದರೂ ಹೊಡೆದ್ರೆ ಯಾರಾದ್ರು ಗುಂಡು ಎದೆಗೆ ಬೀಳ್ಬೇಕಾರತ್ತು ಬೆನ್ನಿಗೆ ಬೀಳೋದಲ್ಲ, ಅವ್ರಿಗೆ ಬೆನ್ನಿಗೆ ಬೀಳುತ್ತೆ. ನನಗೂ ಅವ್ರಿಗೂ ಅದೇ ವ್ಯತ್ಯಾಸ.
ಸಾಹಿತ್ಯ ಪರಿಷತ್ತನಂಥ ಪರಿಷತ್ತಿಗೂ ಎಡಬಲದ ಈ ತಾಕಲಾಟ ಬೇಕಾ?
ನಾನು ಮಾಡ್ತಾ ಇಲ್ವಲ್ಲ, ಅವ್ರು ಮಾಡ್ತಾ ಇದ್ರೆ ನಾನೇನು ಮಾಡಲಿ? ಈಗ ಪ್ರಾರಂಭ ಮಾಡಿದವ್ರು ಯಾರು? ನಾನು ಮಾಡಿದ್ದೀನಾ?
ನಾನು ನೇರವಾಗಿ, ನೀವು ಮಾಧ್ಯಮದವರು, ನಾನು ಹಿರಿಯ ಮಾಧ್ಯಮದವನು, ನಾನು ಪ್ರಾರಂಭ ಮಾಡಿದ್ದೀನ? ಸಿ.ಕೆ. ರಾಮೇಗೌಡರು ಪ್ರಾರಂಭ ಮಾಡಿದರು, ಸಿದ್ದರಾಮಯ್ಯನವರು ಅಂದರೆ ಎಸ್.ಟಿ. ಸಿದ್ದರಾಮಯ್ಯನವರು ಪ್ರಾರಂಭ ಮಾಡಿದರು, ಹಂಪ ನಾಗರಾಜಯ್ಯವರು ಅವ್ರಿಗೆ ನಿಜವಾಗ್ಲೂ ಯಾವ ಕಾರಣಕ್ಕೆ ಕರ್ಕೊಂಡು ಹೋದ್ರು ಅವ್ರಿಗೆ ಗೊತ್ತಿದೆಯಲ್ಲೋ ನನಗೆ ಗೊತ್ತಿಲ್ಲ. ಹಾಗಾಗಿ ನಾವು ಇದನ್ನು ಎದುರಿಸಲೇಬೇಕಾಗತ್ತೆ. ಎದುರಿಸೋಕ್ಕೆ ತಯಾರಿದ್ದೀವಿ, ಜನಗಳ ಬೆಂಬಲ ಇದೆ.
ಪುನರೂರು ಬಂದಾಗಲೂ ಹೀಗೆ ಇತ್ತು ಒಂದು ಹಂತದಲ್ಲಿ.
ಸರಿ, ಎಲ್ಲರೂ ಬಂದಾಗಲೂ ಇದೆ, ಎಲ್ಲರೂ ಬಂದಾಗಲೂ ಸಾಹಿತ್ಯ ಪರಿಷತ್ನಲ್ಲಿ ವಿವಾದಗಳು, ವಾದಗಳು, ಸಂವಾದಗಳು ಎಲ್ಲವೂ ಸಹಿತ ಸಾಹಿತ್ಯ ಪರಿಷತ್ತಿನ ಚಟುವಟಿಕೆಗಳು ಸಹಜವಾಗಿರ್ತಕ್ಕಂಥ. ಒಂದು ಬದಲಾವಣೆ ಆಗಬೇಕಾದ್ರೆ ಇವೆಲ್ಲವೂ ಸಹಜ. ಎಲ್ಲರೂ ನಿಮ್ಮನ್ನು ಹೊಗಳ್ತಾರೆ ಅನ್ನುವಂಥ ಭ್ರಮೆಯಲ್ಲಿ ಇರಕ್ಕೋಬೇಡಿ, ನಿಂದಕರು ಇರಬೇಕು. ದಾಸರು ಹೇಳಿದಾರಲ್ಲ,
ಹೌದು, ನಿಂದಕರಿದ್ರೆ ತೊಂದರೆ ಇಲ್ಲ, ಹಿಂದಕ್ಕರಿದ್ರೆ ಕಷ್ಟ. ಇದು ಹಿಂದ್ಗಡೆಯಿಂದ ಹೋರಾಟ, ಎದುರುಗಡೆಯಿಂದ ಬಂದ ಹೋರಾಟ.
ಅದಕ್ಕೆ ನಾ ಹೇಳಿದ್ನಲ್ಲ, ಬೆನ್ನಿಗೆ ಬೀಳಿಸ್ಕೊಳ್ಳೋರು ಜಾಸ್ತಿ ಇದ್ದಾರೆ, ಗುಂಡು ಬೆನ್ನುಗಳಿಗೆ ಬೀಳಿಸ್ಕೊಳ್ಳೋರು ಜಾಸ್ತಿ ಇರ್ತಾರೆ.
ಓಕೆ, ನಿಮ್ಮ ಈ ಅಭಿಯಾನ ಮುಂದುವರಿಲಿ, ಒಳ್ಳೆಯದಾಗಲಿ.
ಇದು ಅಭಿಯಾನ ಅಂತ ಹೇಳೋದಿಲ್ಲ.
Thank you.
ನಮ್ಮ ಅಭಿಯಾನ ನಿಜವಾದ ಅಭಿಯಾನ ಈ ಹೋರಾಟದ್ದಲ್ಲ. ನಮ್ಮ ಅಭಿಯಾನ ಕನ್ನಡ, ಕನ್ನಡಿಗ, ಕರ್ನಾಟಕವನ್ನು ಬೆಳೆಸ್ತಕ್ಕಂಥ, ಅಭಿವೃದ್ಧಿ ಮಾಡ್ತಕ್ಕಂಥ ಆ ಅಭಿಯಾನಕ್ಕೆ ಇವರೂ ಸಹಿತ, ನಾನು ಇವ್ರು ಯಾರೂ ನನಗೆ ವೈರಿಯಲ್ಲ, ವಿರೋಧಿಗಳು.
ಅದೇ ಅಭಿಯಾನ ಇದು.
ಆ ವಿರೋಧತನವನ್ನು ಬಿಟ್ಟು ಸಾಹಿತ್ಯ ಪರಿಷತ್ತಿನ ಜೊತೆ ಕೈ ಜೋಡಿಸಿ. ನೀವು ನಿಜವಾಗಿಯೂ ಸಹಿತ ಸಾಹಿತ್ಯ ಪರಿಷತ್ತಿನ ಹಿತಚಿಂತಕರಾಗಿದ್ದರೆ ಬಂದು ಮಾತನಾಡಬೇಕು. ಅದೆಲ್ಲ ಬಿಟ್ಬಿಟ್ಟು ಧಮಕಿ ಹಾಕೋದು, ಭಯ ಪಡ್ತಕ್ಕಂಥದ್ದು, ಆಮೇಲೆ ಮುಖರ್ಜಿ ಬರೆಯೋದು, ಅಥವಾ ನಮಗೆ ಯಾವುದೋ ಪರಿಚಯ ಇದ್ದಾರೆ ಅನ್ನುವಂಥದ್ದು, ಇವೆಲ್ಲವೂ ಸಹಿತ ಸಂಸ್ಕೃತಿಯನ್ನು ತೋರಿಸ್ತಕ್ಕಂಥ ಗುಣಗಳಲ್ಲ ಇದು,
ತಳ್ಳಿ ಅರ್ಜಿ ಬರೆಯುವುದು ಸತ್ ಸಂಸ್ಕೃತಿ ಅಲ್ಲ.
ಸಂಸ್ಕೃತಿನೇ ಅಲ್ಲ. ಹಾಗಾಗಿ ಸಂಸ್ಕೃತಿಯನ್ನು ಬೆಳೆಸ್ಬೇಕು ನಾವು. ಎಲ್ಲಿವರೆಗೆ ಅಂದರೆ, ನೀವು ಬಂದರೆ ನಾವು ಎದ್ದು ನಿಂತು ನಿಮ್ಗೆ ಗೌರವ ಕೊಡುವ, ಅದು ಆ ಘನತೆಯನ್ನು ನೀವು ಬೆಳೆಸ್ಕೋಬೇಕು. ನಾನೇನು ಹೇಳಿದೆ, ಘನತೆಯನ್ನು ನಾವು ಗಳಿಸ್ದವ್ರು, ಅದನ್ನು ನೀವು ಗಳಿಸ್ಕೋಬೇಕು. ಈ ಥರ ಮಾತಾಡಿಸ್ಕೊಂಡ್ರೆ ಎಲ್ಲರೂ ಸಹಿತ ಇವತ್ತು ಕನ್ನಡದವರು ಎಲ್ಲ ಪ್ರತಿಯೊಬ್ಬ ಕನ್ನಡಿಗರು ಸಹಿತ ಇವ್ರಿಗೇನಾಗಿದೆ ಅಂತ ನಿಮಗೆ ನಿಮ್ಮ ಪಕ್ಕದಲ್ಲಿರೋರು ಹೊಗಳ್ಬೋದು, ಅಥವಾ ಸಾಮಾಜಿಕ ಜಾಲತಾಣದಲ್ಲಿ ಒಂದು 100 ಜನ, ಒಂದು 200 ಜನ ಅದನ್ನು ಮಾಡ್ಬೋದು. ಆದರೆ ಸಾಮಾನ್ಯ ಜನ ಇವತ್ತು ನೀವೆಲ್ಲೋ ಒಂದು ಗ್ಲಾಸ್ ಹೌಸಲ್ಲಿ ಇದ್ದೀರ, ನೀವು ಗಾಜಿನ ಮನೆಯಲ್ಲಿ ಇದ್ದೀರ. ನೀವು ಕಲ್ಲು ನೋಡಿದ್ರೆ ಮೊದಲು ಬೀಳೋದು ನಿಮಗೇನೆ.
ನಿಮಗೇನೆ ಮೊದಲು ಬೀಳೋದು. ಹಾಗಾಗಿ ಗಾಜು ನಮ್ಮ ಮನೆಯಲ್ಲಿರ್ತಕ್ಕಂಥವ್ರು ಬಹಳ ಜಾಗರೂಕರಾಗಿರಬೇಕು ಅನ್ನುವಂಥದ್ದು ನನ್ನ ಮಾತು.
Okay sir, thank you,
ಇಲ್ಲಿಯವರೆಗೆ ಗಣಪತಿಯವರೇ, ನೀವು ಇಷ್ಟೊಂದು ಸಮಯದ ಕೊಟ್ಟು ಸಾಹಿತ್ಯ ಪರಿಷತ್ತಿನ ಮೇಲೆ ಅಭಿಮಾನ ಇಟ್ಕೊಂಡು ಕನ್ನಡದ ಕೆಲಸದಲ್ಲಿ ನನ್ನ ಮಾಡ್ತಾ ಇರ್ತಕ್ಕಂತಹ ಸಾಹಿತ್ಯ ಪರಿಷತ್ತಿಗೆ ಯಾವುದೇ ಅಡೆತಡೆ ಬರಬಾರ್ದು ಅನ್ನುವಂತಹ ಆ ಕಳಕಳಿ ಇದೆಯಲ್ಲ ನಿಮಗೆ, ಈ ಸಂದರ್ಶನದ ಮೂಲಕ ನಿಜವಾಗಿರ್ತಕ್ಕಂತಹ ಚಿತ್ರಣವನ್ನು ಜನಸಾಮಾನ್ಯರಿಗೆ ಇಡುವಂಥ ಒಂದು ಅವಕಾಶವನ್ನು ತಾವು ಮಾಡಿಕೊಟ್ಟಿದ್ದೀರಿ. ಸಾಹಿತ್ಯ ಪರಿಷತ್ತಿನ ಪರವಾಗಿ ಕೃತಜ್ಞತಾಪೂರ್ವಕವಾಗಿರ್ತಕ್ಕಂಥ ನಮನಗಳು.
thank you, ನಮಸ್ತೆ.